ನಮಸ್ತೆ ಫ್ರೆಂಡ್ಸ್, ಇವತ್ತು ತರಕಾರಿ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬ ಈಜಿ, ಬೇಗ ಕೂಡ ಆಗುತ್ತೆ. ತರಕಾರಿ ಕಟ್ ಮಾಡ್ಕೊಂಡ್ರೆ ಒಂದು ಇಪ್ಪತ್ತು ನಿಮಿಷದಲ್ಲೇ ಸಾಂಬಾರು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಇಲ್ಲಿ ನೋಡಿ, ಒಂದು ಮುಕ್ಕಾಲು ಬೌಲು ಬೇಳೆ ತೊಗೊಂಡಿದ್ದೀವಿ. ಇದನ್ನು ಒಂದು ಟೈಮು ನೀರು ಹಾಕ್ಬಿಟ್ಟು ತಣ್ಣೀರನ್ನು ವಾಶ್ ಮಾಡ್ಕೊಂಡು ಬೇಳೆ ಮುಳುಗೋಷ್ಟು ನೀರು ಕೂಡ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಅರಿಶಿನ ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡೋಣ. ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ಸೀಟಿ ಕುಗ್ಗಿಸ್ಕೊಳಕ್ಕೆ ಇಟ್ಬಿಟ್ಟು ಇಲ್ಲಿ ಪಕ್ಕಕ್ಕೆ ತರಕಾರಿ, ಬೀನ್ಸು, ಮೂಲಂಗಿ ಮತ್ತು ಆಲೂಗಡ್ಡೆ, ಕ್ಯಾರೆಟ್ ಕೂಡ ತೊಗೊಂಡಿದ್ದೀವಿ, ನುಗ್ಗೆಕಾಯಿ ತೊಗೊಂಡಿದ್ದೀವಿ. ಮತ್ತು ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಬಿಸಿ ಇಟ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀವಿ, ಒಗ್ಗರಣೆ ಬೇಕಾದಷ್ಟು. ಎಣ್ಣೆ ಕಾದ ನಂತರ ಸಾಸಿವೆ ಒಂದು ಅರ್ಧ ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀವಿ. ಎರಡು ಚಟಪಟ ಅಂತಿದ್ದಂಗ್ಲೆ ಒಂದು ಒಣಮೆಣ್ಸಿಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಈ ರೀತಿ ಉದ್ದುದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಒಂದು ಅರ್ಧ ಭಾಗ ಪೇರ್ ಫ್ರೈ ಆದ ತಕ್ಷಣವೇ ನಾವಿಲ್ಲಿ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀವಿ. ಎರಡು ಟೊಮೊಟೊನ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ತರಕಾರಿ ನಾವು ಕಟ್ ಮಾಡಿರೋಂಥ ತರಕಾರಿ ಕೂಡ ಹಾಕ್ಕೊತಾ ಇದ್ದೀವಿ ನೋಡಿ, ತೊಳೆದ್ಬಿಟ್ಟು. ನಾವು ಒಂದು ಸೈಡ್ ಬೇಳೆ ಬೇಯಿಸ್ಕೊಂಡು ಒಂದು ಸೈಡ್ ನಾವು ತರಕಾರಿ ಸಾಂಬಾರಿಗೆ ಇಟ್ಕೊಂಡ್ಬಿಟ್ರೆ ಬೇಗ ಆಗಿಬಿಡ್ತೈತಿ ತರಕಾರಿ ಸಾಂಬಾರು. ತರಕಾರಿನ ಈ ರೀತಿ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಖಾರದ ಪುಡಿ ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ಖಾರ ಹಾಕ್ಕೊತಾ ಇದ್ದೀವಿ. ಸಾಂಬಾರು ಪುಡಿ ಹಾಕ್ಕೊತಿದ್ದೀವಿ ನಾವು. ನಿಮಗೆ ಬೇಕಂದರೆ ಇದರಲ್ಲಿ ಎಮ್ ಟಿ ಆರ್ ಸಾಂಬಾರು ಪುಡಿ ಬರುತ್ತೆ, ಅದು ಕೂಡ ಹಾಕ್ಕೋಬೋದು. ನಾವಿಲ್ಲಿ ಮಾಮೂಲಿ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಸಾಂಬಾರು ಪುಡಿ ಖಾರದ ಪುಡಿ ಹಾಕಿದ ಮೇಲೆ ಎಲ್ಲ ತರಕಾರಿಯಲ್ಲಿ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ತರಕಾರಿ ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕಿದ್ಮೇಲೆ ಅಷ್ಟೇ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನು ಸೇರಿಸ್ಬಿಟ್ಟು ನಾವು ಬೇಳೆ ಬೇಯ್ಸೋಕ್ಕೂ ಉಪ್ಪು ಹಾಕ್ಕೊಂಡಿದ್ದೀವಿ, ಇಲ್ಲಿ ತರಕಾರಿ ಬೇಯ್ಸೋಕ್ಕೂ ಉಪ್ಪು ಹಾಕ್ಕೊತಾ ಇದ್ದೀವಿ. ನೋಡಿ, ಇಲ್ಲಿ ಕುಕ್ ಕ್ಲೋಸ್ ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ಅಂತೂ ಚೆನ್ನಾಗಿ ಬೇಯಿಸ್ಕೋಬೇಕು. ತರಕಾರಿ ಯಾವಾಗ ಚೆನ್ನಾಗಿ ಬೇಯುತ್ತೆ ಸಾಫ್ಟಾಗಿ. ನಾವು ಯಾವುದೇ ಕಾರಣಕ್ಕೂ ಕುಕ್ಕರ್ಗೆ ಹಾಕಬಾರ್ದು ತರಕಾರಿನ, ಅದು ಇಲ್ಲಾಂದರೆ ಎಲ್ಲ ತರಕಾರಿ ಪೂರ್ತಿ ಬೆಂದುಬಿಡ್ತೈತಿ. ಹಿಂಗೆ ನಾವು ಸಪ್ರೇಟಾಗಿ ಬೇಯಿಸ್ಕೋಬೇಕು. ನೋಡ್ಬೋದು, ಇಲ್ಲಿ ಒಂದು ಮುಕ್ಕಾಲು ಭಾಗದಷ್ಟೆಲ್ಲ ಬೆಂದಿದೆ ತರಕಾರಿ. ಈಗ ನಾವು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ, ಅದು ಕೂಡ ಬೇಳೆ ಕೂಗಿಬಿಟ್ಟು ತಣ್ಣಗಾಗಿದೆ ಸೀಟಿ. ನೋಡ್ಬೋದು, ಈ ಬೇಳೆ ಕೂಡ ಹಾಕೋಬೇಕು. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡಿದ ಮೇಲೆ ನಾವು ಸಾಂಬಾರು ಚೆನ್ನಾಗಿ ಕುದಿಯೋದು ಬಿಡೋಣ ಇನ್ನೊಂದು ಐದು ನಿಮಿಷ. ಒಂದು ಹದಿನೈದು ನಿಮಿಷ ತರಕಾರಿ ಬೇಯಿಸ್ಕೊಂಡಿದ್ವಿ, ಇನ್ನೊಂದು ಐದು ನಿಮಿಷ ಬೇಳೆ ಹಾಕಿದ ನಂತರ ಕುದಿಯೋದಕ್ಕೆ ಬಿಟ್ಟರೆ ನಮ್ಮ ಸಾಂಬಾರು ರೆಡಿ ಆಗುತ್ತೆ. ನೋಡ್ಬೋದು, ಸಾಂಬಾರು ರೆಡಿಯಾಗಿದೆ. ನಾವಿಲ್ಲೊಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಿದ್ದೀವಿ. ಇಷ್ಟು ಸಿಂಪಲ್, ಇಷ್ಟು ಬೇಗನೆ ತರಕಾರಿ ಸಾಂಬಾರು ರೆಡಿ ಆಗೋದು ಹೇಗೆ ಅಂತ ನೀವೇ.